ಪತ್ರಿಕಾ ಸ್ನೇಹಿತ ಮಾಧ್ಯಮದ ಮಿತ್ರರೇ, ಈ ದಿನ ಸುದ್ದಿಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಇತ್ತೀಚೆಗೆ ನಿನ್ನೆ ತಾನೇ ಹುಟ್ಟುಹಬ್ಬದ ಆಚರಣೆ ಮಾಡಿಕೊಳ್ಳುವಂಥ ಸುರೇಂದ್ರ ಗೌಡ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ರಾಜೇಗೌಡಣ್ಣವರ ಪರವಾಗಿ ಅವರ ವಿರುದ್ಧವಾಗಿ ಮಾತಾಡಿದ್ದಾರೆ. ರಾಜೇಗೌಡಣ್ಣವರ ಕೊಡುಗೆ ಏನು ಮತ್ತು ನಮ್ಮ BJP ಪಾರ್ಟಿಗೆ ಶಿಡ್ಲಘಟ್ಟದಲ್ಲಿ 6 ಕೋಟಿ ಕೊಟ್ಟು ಭವನ ಇದೆ, ರಾಜೇಗೌಡಣ್ಣ ಕೊಡುಗೆ ಏನಿದೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸುರೇಂದ್ರ ಗೌಡಣ್ಣವರಿಗೆ ಒಂದು ಮಾತು ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ನಿಮ್ಮ BJP office ಏನಿದೆ, ಆ ಆಫೀಸು 6 ಕೋಟಿ ಅಲ್ಲ, 60 ಕೋಟಿ ಕೊಟ್ಟು ತಗೊಂಡಿದ್ರು ಸಹ ಅದು BJP ಪಕ್ಷದ ಹೆಸರಲ್ಲಿಲ್ಲ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಅದಿರೋದು ರಾಮಚಂದ್ರ ಗೌಡ ಅವರ ಹೆಸರಲ್ಲಿ ಇರೋದು. ನಮ್ಮದೇ ಆದಂಥ ಕಾಂಗ್ರೆಸ್ ಪಕ್ಷಕ್ಕೆ 20 ಕೋಟಿ ರೂಪಾಯಿ ಭವನ ಇದೆ. ನಮ್ಮ ಶಿಡ್ಲಘಟ್ಟದ ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರಾದಂಥ ವಿ ಮುನಿಯಪ್ಪಣ್ಣವರ ನೇತೃತ್ವದಲ್ಲಿ ಅಂದು ಕಟ್ಟಿರುವಂಥ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಭವನ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಇಲ್ಲದೇ ಇರೋಂಥ ಒಂದು ಕಾಂಗ್ರೆಸ್ ಭವನ ನಮ್ಮ ಶಿಡ್ಲಘಟ್ಟದಲ್ಲಿದೆ. 20 ಕೋಟಿ ರೂಪಾಯಿ ಭವನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕಿದೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಕಾಂಗ್ರೆಸ್ ಭವನದ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಯಾವುದೇ ಒಂದು ನೈತಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಅದೇ ರೀತಿಯಾಗಿ ರಾಜೇಗೌಡಣ್ಣವ್ರ ಬಗ್ಗೆ ಮಾತಾಡಿದ್ರಲ್ಲ, ರಾಜೇಗೌಡಣ್ಣವರು ಅನೇಕ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಇವತ್ತು ಬರ್ತಾನೆ ಇದ್ದಾರೆ. ನಮ್ಮ ತಾಲೂಕಲ್ಲಿ ಅವ್ರದ್ದೇ ಆದಂಥ ಒಂದು ಕೊಡುಗೆಗಳಿದೆ. ವಿದ್ಯಾರ್ಥಿಗಳಿಗೆ UPSಗೆ ತರಬೇತಿ ನೀಡುವಂಥ ಒಂದು ಕಾರ್ಯಕ್ರಮ ನೀಡ್ತಾ ಇದ್ದಾರೆ. IAS, IPS, banking ಸೆಕ್ಟ್ರಲ್ಲಿ ಮತ್ತು PDO ಈ ಥರ ಅನೇಕ ಹುದ್ದೆಗಳು ಕ್ರಿಯೇಟ್ ಮಾಡುವಂಥ ಒಂದು UPSಗೆ ತರಬೇತಿ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವ್ರದ್ದೇ ಆದಂಥ ಒಂದು ನಮ್ಮ ರಾಜೇಗೌಡ ನೇತೃತ್ವದಲ್ಲಿ ಎಲ್ಲ ಯುವಕರನ್ನ ಹುರಿದುಂಬಿಸುವ ನಿಟ್ಟಿನಲ್ಲಿ ಇಡೀ ತಾಲೂಕಿನಾದ್ಯಂತ ಅನೇಕ ಕ್ರೀಡೆಗಳನ್ನ ಕ್ರೀಡಾ ಅಭಿಮಾನಿಗಳಿಗೆ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡ್ತಾರೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕವಾಗಿ ಬೆಳೆಯಲು ಅವ್ರಿಗೇನು ಬೇಕು ಎಲ್ಲ ಸೌಕರ್ಯಗಳು ಮತ್ತು ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಧರ್ಮದ ಆಧಾರದ ಮೇಲೆ ನಮ್ಮ ದೇವಸ್ಥಾನಗಳಿಗೆ ಆಗಿರ್ಬೋದು, ಯಾವುದೇ ಒಬ್ಬರು ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರ ಕೈಲಾದಷ್ಟು ಅವ್ರು ಸಹಾಯ ಮಾಡಿ ಅವ್ರ ದೇವಸ್ಥಾನಕ್ಕೆ ಸಹ ಹೆಚ್ಚು ಪ್ರೀತಿ ವಾತ್ಸಲ್ಯದಿಂದ ಅವ್ರು ನೋಡಿಕೊಂಡು ಹೆಚ್ಚು ಅನುದಾನ ಸಹ ಕೊಡ್ತಾಯಿದ್ದಾರೆ. ಅದ್ರ ಜೊತೆಗೆ ಸರ್ಕಾರದಿಂದ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಆ ಸರ್ಕಾರದಿಂದ ಏನೆಲ್ಲ ಅನುದಾನ ತರಬೇಕು ನಮ್ಮ ತಾಲೂಕಿಗೆ, ಆ ಅನೇಕ ಅನುದಾನ ತಂದು ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚು ಪಣ ತೊಟ್ಟು ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ನಿಮಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ಸುರೇಂದ್ರ ಗೌಡ ಅವ್ರಿಗೆ ಹೇಳ್ತೀರಿ. ಮತ್ತು ಇನ್ನೊಂದು ಮಾತು ಹೇಳಿದ್ದಾರೆ, ನಾವು ಕಿತ್ತೇ ಕಿತ್ತಾಕ್ತೀರಿ ಕಾಂಗ್ರೆಸ್ ಪಕ್ಷನ ಬುಡ ಸಮೇತ ಇಲ್ಲಿ ರಾಮಚಂದ್ರಗೌಡಣ್ಣವ್ರು ಹೇಳಿದ್ದಾರೆ, ಅವ್ರ ಮಾತಿಗೆ ಬದ್ಧ ಇರ್ತದೆ ಅಂತ ಹೇಳ್ತೀರಿ. ಇದು ಮೊನ್ನೆ ನಾವು ಒಂದು ಹೇಳಿದ್ದೆ, ರಾಮಚಂದ್ರಗೌಡವ್ರದ್ದು ತಿರುಕಿನ ಕೆಲಸ ಅಂದರೆ ನಿಮ್ಮದು ಹಗಲು ಕನಸು. ಯಾವುದೇ ಕಾರಣಕ್ಕೂ ಈ ಕಾಂಗ್ರೆಸ್ ಪಕ್ಷವನ್ನು ಬುಡ ಸಮೇತ ಕಿತ್ತಾಕೋಕ್ಕೆ ಶಿಡ್ಲಘಟ್ಟದಲ್ಲಿ ನಿಮ್ಮಿಂದ ಸಾಧ್ಯ ಇಲ್ಲ. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ ಪಕ್ಷಕ್ಕೆ ಅದರಂಥ ಇತಿಹಾಸ ಇದೆ. ನೀವು ಓದಿರೋಂಥ ಸರ್ಕಾರಿ ಶಾಲೆ ಸಹ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಬಂದಿರೋಂಥ ಶಾಲೆ ಆಗಿರ್ಬೋದು. ಅದೇ ರೀತಿ ಸರ್ಕಾರಿ ಆಸ್ಪತ್ರೆಗಳು ಕಾಂಗ್ರೆಸ್ ಕೊಡುಗೆ ಆಗಿದೆ. ಅನೇಕ ಕಾಂಗ್ರೆಸ್ ಕೊಡುಗೆಗಳು ಕೊಟ್ಟಿರೋಂಥ ಪಕ್ಷವನ್ನು ಇವತ್ತು ನೀವು ಬುಡ ಸಮೇತ ಕಿತ್ತಾಕೋಕ್ಕೆ ಯಾರಿಂದ ಸಾಧ್ಯ ರೀ ನಿಮಗೆ? ಅಲ್ಲಿ ನಿಮಗೇನು ಹುಚ್ಚಿದೆಯಾ, ಹುಚ್ಚಿಟ್ಟಿದೆಯಾ? ಇವತ್ತು ನಿಮ್ಮ BJP ಪಕ್ಷದಲ್ಲಿರುವಂಥದ್ದು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಿರಲ್ಲ ನೀವು, ಮೂರು ಬಾಗಿಲಾಗಿದ್ದೀನ ನಿಮ್ಮ BJP ಪಕ್ಷದಲ್ಲಿ ಕರೆಕ್ಟ್ ಎಲ್ಲ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಆತ್ಮಾವಲೋಕನ ಮಾಡ್ಕೊಳ್ಳಿ. ಇವತ್ತು BJP ಪಕ್ಷದಲ್ಲಿ ನೀವು ಬಂದಿರೋಂಥವ್ರು ಮೂಲ BJP ಎಲ್ಲಿದ್ದಾರೆ? ಯಾರಾದ್ರೂ ಕಾಣಿಸ್ತಾರಾ? ಇವತ್ತು ಮೊದಲು ನಾವು ನೋಡ್ದಂಗೆ ಬುಲ್ಲುಣಿ ಲೋಕೇಶು ಮತ್ತು ದಾಮೋದರ್ ಇವರೆಲ್ಲ ಇದ್ದರು. ಎಲ್ಲೋದ್ರು ಅವರೆಲ್ಲ? ಎಲ್ಲಿ ಓಡಿಸಿದ್ರು ಅವರು? ಅವರೆಲ್ಲ BJP ಪಕ್ಷಕ್ಕೆ ಕಟ್ಟಿದಂಥವ್ರಲ್ವಾ? ಅವ್ರು ತಳಮಟ್ಟದಿಂದ BJP ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದರು. ಅವ್ರನ್ನೆಲ್ಲ ನಿರ್ಣಯ ಮಾಡಿದ್ದು ನಿಮ್ಮ BJP ಪಕ್ಷದವರೇ. ನೀವೀಗ ಏನೋ ಒಂದು ಹೊಸದಾಗಿ ಬಂದಿರೋ ನೀವು ನಾಯಕರು, ನೀವೆಲ್ಲ ಮೂಲ BJPನ ಮೂಲೆ ಗುಂಪು ಮಾಡಿಬಿಟ್ಟು ಇವತ್ತು ಹೊಸ BJP ಪಕ್ಷನ ಕಟ್ಟಕ್ಕೆ ನೀವು ಹೊರಟಿದ್ರೆ ಇದೆಲ್ಲ ನೀವು ವಲಸಿಗರು ಅಂತ ಬಿಟ್ಟು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನೀವು ವಲಸಿಗರಲ್ವಾ?
ನಾವು ಮೂಲೆ ತಳ್ಬಿಟ್ಟು ಇವತ್ತು ವಲಸಿಗರ ಆಳ್ವಿಕೆ ಮಾಡ್ತಾ ಇರಿ, ಒಂದೇ ಕಡೆ ಮಾಡ್ತಾ ಅಂತ ನಾವು ಕೇಳ್ತೀರಿ ಮಾಡ್ತಾಯಿದಾರಾ? ಕಾಂಗ್ರೆಸ್ ಪಕ್ಷ ಒಂಥರ ಸಮುದ್ರ ಪಕ್ಷ, ಸಮುದ್ರ ಇದ್ದಂಗೆ, ಅರ್ಥ ಆಯ್ತಾ? ಹಾಗಾಗಿ ಅವರು ಎಲ್ಲಿ ಅನುಕೂಲ ಆಗುತ್ತೋ ಅದ್ರ ಕಾರ್ಯಕ್ರಮ ಮಾಡ್ತಾರೆ. ತಪ್ಪೇನಿದೆ ಕಾರ್ಯಕ್ರಮ ಮಾಡೋದ್ರಲ್ಲಿ? ಅದರಲ್ಲಿ ಹಲವಾರು ಸಮಾಜ ಸೇವೆ ಮಾಡೋಕ್ಕೆ ವಿಧಾನಗಳಿದೆ. ಒಬ್ಬೊಬ್ಬರು ಒಂದೊಂಥರ ಸಮಾಜ ಸೇವೆ ಮಾಡ್ತಾರೆ. ಬಟ್ ಪಕ್ಷ ಅಂತ ಬಂದಾಗ, ಪಕ್ಷದ ಕೆಲಸ ಅಂತ ಬಂದಾಗ, ಪಕ್ಷದ ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಂಥ ನಿದರ್ಶನ ಇದೆ.
ಎಲ್ಲರೂ ಒಂದೇ
ಮೊನ್ನೆ ಹೋದ ಸಾರಿ MP election ನೀವೆಲ್ಲರೂ ನೋಡಿದ್ದೀರಾ. ಮತ್ತೆ ಅದ್ರ ಬಗ್ಗೆ ನಾವು ಕೇಳುವಂಥ ಅವಶ್ಯಕತೆ ಇಲ್ಲ ಅನ್ಸುತ್ತೆ ನಿಮಗೆ. ಅವರು ಕಟ್ಟಿರುವಂಥ ಮನೆ ಅಂದರೆ ಇದು ಕಾಂಗ್ರೆಸ್ ಮನೆ. ಮುನಿಯಪ್ಪನವರು ಕಾಂಗ್ರೆಸ್ಸೇ, ರಾಜುಗೌಡಣ್ಣವರು ಕಾಂಗ್ರೆಸ್ಸೇ, ಪುಟ್ಟರಾಜನವರು ಈಗ ಕಾಂಗ್ರೆಸ್ ಬಂದಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಒಟ್ಟಿಗೆ ಸೇರಿಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡ್ತಾರೆ. ಆ ಜೊತೆಗೆ ಇನ್ನೊಂದು ಮಾತು ಹೇಳಿದೆ, ಬೇರೆ ಸಮೇತ ಕಿತ್ತಾಕ್ತೀರಿ ಅಂತ ಹೇಳಿದಲ್ಲ, ಕಿತ್ತೋದಕ್ಕೆ ನಮ್ಮ ಒಂದು ಕಾಂಗ್ರೆಸ್ ಪಕ್ಷ ಬೀಜನೂ ಅಲ್ಲ, ಮೊಳಕೆನೂ ಅಲ್ಲ, ಇದೊಂದು ಎಮ್ಮರವಾಗಿ ಬೆಳೆದಂಥ ಒಂದು ಪಕ್ಷ.
ಪಕ್ಷ
ಸೊ ಹಾಗಾಗಿ ಈ ಒಂದು ಎಮ್ಮರವಾದ ಮರವನ್ನು ಕೀಳೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತಬಿಟ್ಟು ಇನ್ನೂ ಒಂದು ಸಾರಿ ಹೇಳ್ತೀನಿ. ಇದೆಲ್ಲ BJP ಕಾರ್ಯಕರ್ತರು ಸಹ ಅನ್ವಯಿಸ್ತದೆ ಅಂತ ಹೇಳ್ತೀನಿ. ಅದೇ ರೀತಿ ಇವತ್ತು ಅವರು ಇತ್ತೀಚೆಗೆ ಕಾರ್ಯಕ್ರಮ ನೋಡಿದಾಗ ನೀವು ಬಹುಶಃ ನೋಡ್ತಾ ಇರ್ಬೋದು, 15,000 ಓಟ್ ತೊಗೊಂಡಿದ್ದಾರೆ ಹೋದ ಚುನಾವಣೆಯಲ್ಲಿ.
ಡೆಪಾಸಿಟ್.
ಸೊ 15,000 ಬಂದಿದ್ದು ಸಹ ನಮ್ಮ ಮಾಜಿ ಶಾಸಕಂತ ರಾಜಣ್ಣವರಿದೆ, ರಾಜಣ್ಣವ್ರದ್ದು ಒಂದು ವೋಟರ್ಸು 90% ಇದ್ದಾರೆ. ರಾಜಣ್ಣವ್ರು ಬಿಟ್ಟು ನೀವು ಏನು ಎಲೆಕ್ಷನ್ ಮಾಡಿದ್ರೆ ನೀವು ಬರೀ 2,000ದಿಂದ 3,000 ರೂಪಾಯಿಗೆ ಇವರು ಎತ್ತಲ್ಲ ಅಂತಬಿಟ್ಟು ಈ ಮೂಲಕ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ರಾಜಣ್ಣವ್ರ ಕೊಡುಗೆನೂ ಜಾಸ್ತಿ ಇರೋದು ಅಲ್ಲಿ. ರಾಜಣ್ಣವರು ಹೊರಗಡೆ ಬಂದರೆ ಬಿಜೆಪಿ ಬರೀ 2ರಿಂದ 3,000 ಅಷ್ಟೇ ಓಟ್ ಇರೋದಿಲ್ಲ. ಇದು ನಮ್ಮ ಶಿಡ್ಲಘಟ್ಟ ತಾಲೂಕು ತುಂಬ ಬುದ್ಧಿವಂತರು, ತುಂಬ ಏನು ವಿಚಾರವಂತರು. ಹಾಗಾಗಿ ಬಿಜೆಪಿ ಪಕ್ಷವನ್ನು ಇಲ್ಲಿ ಬೆಳೆಸೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತಬಿಟ್ಟು ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪ್ರೋತ್ಸಾಹ ಕೊಡ್ತಾ ಇಲ್ಲ ಅಂತ ಕೇಳ್ತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಸುರೇಂದ್ರಣ್ಣ, ನೀವು ಸ್ಥಳೀಯರಲ್ಲೇ, ನೀವು ಯಾಕೆ ಬಿಜೆಪಿ ಟಿಕೆಟ್ ತೊಗೊಂಡ್ಬರ್ಲಿಲ್ಲ? ನೀವು ಯಾಕೆ ಎಮ್ಎಲ್ಎಗೆ ಸ್ಪರ್ಧೆ ಮಾಡಲಿಲ್ಲ? ಆ ಒಂದು ಕೇಳೋದಕ್ಕೆ ನಿಮ್ಗೆ ಅರ್ಹತೆ ಇದೆಯಾ? ನಿಮ್ಮ ಬಿಜೆಪಿ ಪಕ್ಷದಲ್ಲಿರೋರು ಸ್ಥಳೀಯರಾ? ಎಲ್ಲಿಂದ ಸೀಕಲ್ಲಿಂದ ಇಲ್ಲಿ ಬಂದಿಲ್ವಾ? ಇಲ್ಲಿ ಬಂದು ಸ್ಪರ್ಧೆ ಮಾಡಿಲ್ವಾ? ನಿಮ್ಮ ಪೌರುಷ ಎಲ್ಲಿ ಹೋಗಿತ್ತು? ನಮ್ಮ ಮಾತ್ರ ಸ್ಥಳೀಯರು ಅಂತ ಕೇಳ್ತಿರಲ್ಲ, ನೀವು ಸ್ಥಳೀಯರಲ್ವಾ? ಹಾಗಾದ್ರೆ ನೀವೆಲ್ಲ ಬೇರೆ ಕಡೆಯಿಂದ ಬಂದೀರಾ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅವರು.